ಸಾಯಂಕಾಲ ಆದ ತಕ್ಷಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಏನಾದರೂ ಚಟ್ಪಟ ತಿನ್ನಬೇಕು ಅನಿಸುತ್ತೆ, ಆದರೆ ಹೆಲ್ದಿಯಾಗಿರಬೇಕು. ಹಾಗಾಗಿ ಇವತ್ತು ಮನೆಯಲ್ಲೇ ಚನಾ ಚಾಟ್ ರೆಸಿಪಿನ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. Hi friends, welcome back to my channel Renu's ರೆಸಿಪಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇದು ಕಾಬೂಲಿ ಚನಾ. ನಾನು ರಾತ್ರಿ ನೆನೆಸ್ಬಿಟ್ಟು ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಯಾಕಂದರೆ ನಾನು ಈವ್ನಿಂಗಲ್ಲಿ ಚನಾ ಚಾಟ್ ರೆಸಿಪಿ ಮಾಡಬೇಕು ಅಂತ. ಇಲ್ಲಿ ಕುಕ್ಕರಲ್ಲಿ ನಾನು ಸ್ವಲ್ಪ 4ರಿಂದ 5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದು ಪಲಾವ್ ಎಲೆ, 4 ಲವಂಗ, 2 ಏಲಕ್ಕಿ, 1 ಇಂಚಷ್ಟು ಚಕ್ಕೆ, ಸ್ವಲ್ಪ 1/4 ಸ್ಪೂನಷ್ಟು ಬಡೆ ಸೋಪು, 1/4 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಾಳು ಮೆಣಸು ಅರ್ಧ ಸ್ಪೂನಷ್ಟು, ಹಾಗೆ ಸ್ವಲ್ಪ ಸಾಸಿವೆ, ಇಂಗು, ಇದನ್ನೆಲ್ಲ ಹಾಕ್ಕೊಂಡು ನೆನೆಸಿರುವಂತಹ ಈ ಕಾಬೂಲಿ ಚನಾನ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಚೆನ್ನಾಗಿ ಲೋ ಮೀಡಿಯಮ್ ಫ್ಲೇಮಲ್ಲೇ ಆ ಎಣ್ಣೆಯಲ್ಲೇ ಆ ಮಸಾಲೆಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಒಂದು 30 ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಏನೇನು ಬೇಕು ಅಂತ ಹಾಕೋಣ. ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕೋಣ. ಇಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಇಲ್ಲಿ 3ರಿಂದ 4 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಕಾಳು ಮೆಣಸಿನ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಮನೆಯಲ್ಲಿರೋಂಥ ಸಾಂಬಾರು ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ. ಇದನ್ನೆಲ್ಲ ಹಾಕ್ಕೊಂಡು ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ವ, ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಇವತ್ತು ಈ ಚಾಟ್ ರೆಸಿಪಿನ ಮಾಡೋಣ. ತುಂಬ ಆರೋಗ್ಯಕರವಾದ ಈ ರೆಸಿಪಿ. ಸಾಯಂಕಾಲ ಸ್ಕೂಲಿಂದ ಆಫೀಸಿಂದ ಬಂದ ತಕ್ಷಣ ಏನು ಕೊಡೋದು ಅಂತ ತುಂಬ ಯೋಚನೆ ಆಗ್ತಾ ಇರುತ್ತೆ. ಹಾಗಾಗಿ ವಾರಕ್ಕೆ ಒಂದು 2 ಸಲ ಆದರೂ ನಾನು ಇದನ್ನು ಮಾಡ್ತಾ ಇರ್ತೀನಿ. ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಸೊ ಎಲ್ಲ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಒಂದು 2 ಇಂಚಷ್ಟು ನಾನು ಸಣ್ಣಕ್ಕೆ ಶುಂಠಿನ, ಹಸಿ ಶುಂಠಿನ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಬೇಕು, ಮತ್ತು ಪುದೀನ ಸೊಪ್ಪು ಈ ರೀತಿಯಾಗಿ ಹಾಕ್ಕೊಂಡು ಈ ಕೊತ್ತಂಬರಿ ಮತ್ತು ಪುದೀನ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಹಸಿ ಶುಂಠಿನ ನಾನು ಕಟ್ ಮಾಡಿ ಹಾಕಿದ್ದೀನಲ್ವ, ಅದು ತಿನ್ನುವಾಗ ಚಾಟ್ ನೀವು ತಿಂತಿರ್ತೀರಲ್ಲ, ಮಧ್ಯೆ ಮಧ್ಯೆ ಆ ಶುಂಠಿ ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಇದನ್ನು ಕೂಡ ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ನೀರು ಕಡಿಮೆನೇ ಹಾಕೋಬೇಕು. ನೋಡ್ತಾ ಇರಲ್ಲ, ಸ್ಮಾಲ್ ಕಪ್ಪಲ್ಲಿ 1 ಕಪ್ಪಷ್ಟು ನೀರು, ಯಾಕಂದರೆ ತುಂಬ ನೀರು ನೀರಾಗಿ ಇರಬಾರ್ದು. ಹಾಗಾಗಿ ಈಗ ಇದನ್ನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ನೋಡಿ, ನೋಡ್ತಾ ಇರ್ಬೋದು ನೀವು, ನೀರಿನ ಪ್ರಮಾಣ ಕಡಿಮೆ ಇರಬೇಕು. ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ನೀರು ನೀರಾಗಿರುತ್ತೆ. ಸೊ ಇದು ಒಂದು ಕುದಿ ಬರುವಾಗ ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸೈಡಲ್ಲಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಡ್ತೀನಿ. ನಿಧಾನಕ್ಕೆ ಆಗುತ್ತೆ, ಹಾಗಾಗಿ ಹೈ ಫ್ಲೇಮ್ ಬೇಡ ಅಂತ. ಸೊ ಈಗ ಅಷ್ಟರಲ್ಲಿ ಚಟ್ನಿ ಮಾಡ್ಕೊಳ್ಳೋಣ, ಗ್ರೀನ್ ಚಟ್ನಿ. ಸೊ ಇಲ್ಲಿ ಪುದೀನ ಹಾಕ್ಕೊಂಡಿದ್ದೀನಿ, ಹಾಗೆ 2 ಇಂಚಷ್ಟು ಶುಂಠಿ, ಹಾಗೆ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ, 4ರಿಂದ 5 ಹಸಿ ಮೆಣಸಿನ್ಕಾಯಿ, ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಂದ್ರೆ ಆಮೇಲೆ ನಿಂಬೆಹಣ್ಣಿನ ರಸ ಕೂಡ ನೀವು ಹಾಕ್ಕೋಬೋದು. ಇದನ್ನು ಈ ರೀತಿಯಾಗಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಒಂದು ಬಟ್ಲಲ್ಲಿ ನಾನು ತೆಗೆದು ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಖಾರ ಖಾರ, ಆಮೇಲೆ ರುಚಿಯಾಗಿರುತ್ತೆ. ಯಾರಿಗೆಲ್ಲ ಶೀತ, ಕೆಮ್ಮು, ನೆಗಡಿ ಇರುತ್ತಲ್ಲ ಅವರು ಕೂಡ ದೂರ ಆಗುತ್ತೆ. ಯಾಕಂದರೆ ನಾವು ಹಾಕಿರುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಅದೇ ರೀತಿಯಾಗಿದೆ. ಸೊ ಇದು ಕೂಡ ನಾನು ರೆಡಿ ಮಾಡಿಟ್ಟಿದ್ದೀನಿ ಗ್ರೀನ್ ಚಟ್ನಿ. ಹಾಗೆ ಒಂದು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೀನಿ, ಹಾಗೆ ಒಂದು ಟೊಮೊಟೊ ಹಣ್ಣು ಕೂಡ ಹೆಚ್ಚಿಟ್ಟಿದ್ದೀನಿ. ಟೊಮೆಟೊ ಈರುಳ್ಳಿ ಹೆಚ್ಚಿಟ್ಕೊಂಡ್ಬಿಟ್ಟು ಈ ಥರ ಚಟ್ನಿ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಆವಾಗ ನೀವು ತಿನ್ಬೋದು. ಸೊ ಈಗ ಇದು 1 ಅಥವಾ 2 ವಿಸಲ್ ಆದ ನಂತರ ನಾನು ಒಂದು 5 ನಿಮಿಷದ ಬಿಟ್ಟು ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ಹೇಳಿದ್ನಲ್ವ ಜಾಸ್ತಿ ನೀರು ಬೇಡ ಅಂಥೇಳಿ. ನೋಡಿ ಕರೆಕ್ಟಾಗಿ ಕುಕ್ ಆಗಿದೆ. ನಿಮ್ಗೆ ತೋರಿಸಿ ನೋಡಿ, ಈ Kabuli Chana ಕರೆಕ್ಟಾಗಿ ಕುಕ್ ಆಗಿದೆ. ಇಷ್ಟಾದರೆ ಸಾಕು, ಪರ್ಫೆಕ್ಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಲ್ಲೂ ಕೂಡ ನೀರು ಕೂಡ ಇಲ್ಲ. ನೀರಿನ ಪ್ರಮಾಣ ಕರೆಕ್ಟಾಗಿ ಹಾಕಬೇಕು. 1 ಅಥವಾ 2 ವಿಸಲ್ಗಷ್ಟೇ ಇದು ಆದರೆ ಸಾಕು. ಲೋ ಫ್ಲೇಮಲ್ಲಿ ನಾನು 2 ವಿಸಲ್ಗೆ ನಾನು ಆಫ್ ಮಾಡಿದ್ದೀನಿ. ಹಾಗಾಗಿ ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ. ಈಗ ನಾನು ಎರಡು ರೀತಿಯಲ್ಲಿ ಇದನ್ನು ಚನಾ ಚಾಟನ್ನು ನಾನು ಯಾರಿಗೆಲ್ಲ ಯಾವ ರೀತಿ ಇಷ್ಟನೋ ಆ ರೀತಿಯಾಗಿ ನಾವು ಇದನ್ನು ತಿನ್ಬೋದು, ಮಕ್ಕಳಿಗೆ ದೊಡ್ಡವರಿಗೆ ಅಂತ. ಹಾಗಾಗಿ ನಾನು ಎರಡು ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಅದನ್ನು ಚೆನ್ನಾಗಿ ಮಸಾಲೆನ ಹಾಕ್ಕೊಂಡು ಮತ್ತು ಗ್ರೀನ್ ಚಟ್ನಿ ಮಾಡಿದ್ದೀವಲ್ವ ಅದನ್ನು ಹಾಕ್ಕೋಬೇಕು. ಖಾರ ಖಾರವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಶುಂಠಿ ಇರುತ್ತೆ, ತುಂಬ ಗಂಟ್ಲಿಗೆಲ್ಲ ತುಂಬ ಹಿತ ಅನಿಸುತ್ತೆ ಇದನ್ನು ತಿಂದಾಗ. ಹಾಗೆ ಈರುಳ್ಳಿ ತಿಂದೇ ಇರೋರು ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆ ಸ್ವಲ್ಪ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಇಷ್ಟಿದ್ರೆ ಸಾಕು, ಏನು ರುಚಿ ಅಂತೀರಾ ಆ ಗ್ರೀನ್ ಚಟ್ನಿ ಜೊತೆ. ನಾನಂತೂ ಇದನ್ನೇ ಹಾಗೆ ತಿಂದೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಚಾಟ್ ಮಸಾಲ ಲಾಸ್ಟಲ್ಲಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ಚಾಟ್ ಮಸಾಲ ಹಾಕ್ಕೊಂಡು ತಿಂತಾ ಇದ್ದರೆ ಸಾಯಂಕಾಲ ಟೈಮ್ ಹೊರಗಡೆ ಹೋಗೋದನ್ನೇ ಮರೆತು ಬಿಡ್ತೀರಾ. ಈ ರೀತಿ ಆರೋಗ್ಯಕರವಾದ ಈ Kabuli Chana Chaat ನೋಡಿ, ಬಾಯಲ್ಲಿ ನೀರು ಉರಿಸುವಂತಹ ಈ ಚಾಟ್ ಸೂಪರಾಗಿರುತ್ತೆ. ಇದೊಂಥರ ಆದರೆ ಇದು ದೊಡ್ಡೋರಿಗೆ ನಾವು ಈ ಥರ ಮಾಡಿ ಕೊಡ್ಬೋದು. ಮಕ್ಕಳು ಖಾರ ಖಾರ ತಿನ್ನಲ್ಲ, ಅವ್ರಿಗೆ ಸ್ವಲ್ಪ ಮೊಸರು ಅಂದರೆ ಚನಾದಲ್ಲಿ ಕೆಲವರು ಮೊಸರು ಇಷ್ಟಪಡ್ತಾರೆ. ಹಾಗಾಗಿ ನಾನು ಈ ರೀತಿಯಾಗಿ ಕೂಡ ಮಾಡಿ ತೋರಿಸ್ತೀನಿ ನೋಡಿ. ಹಾಗಾಗಿ ಹೇಳಿದ್ನಲ್ವ, ಎರಡು ರೀತಿಯಲ್ಲಿ ಯಾರಿಗೆ ಯಾವ ಥರ ಇಷ್ಟನೋ ಆ ರೀತಿಯಾಗಿ ನೀವು ಆರೋಗ್ಯಕರವಾದ ಈ ಚನಾ ಚಾಟ್ ರೆಸಿಪಿನ ಮನೆಯಲ್ಲೇ ಮಾಡಿ ತಿನ್ನಿ ಅಂತ ಹೇಳ್ತಾ ಇರೋದು. ಸೊ ನೋಡಿ, ಈ ಥರ ಹಾಕ್ಕೊಂಡು ಒಂದು ಪ್ಲೇಟಲ್ಲಿ ಸ್ವಲ್ಪ ಗ್ರೀನ್ ಚಟ್ನಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಟೊಮೆಟೊ ಇದನ್ನು ಕೂಡ ಹಾಕ್ಕೊಳ್ಳಿ ಸ್ವಲ್ಪನೇ. ಆಮೇಲೆ ಇದರಲ್ಲಿ ನಾನು ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದಂತೂ, ಮಕ್ಕಳು ತುಂಬ ಇಷ್ಟಪಟ್ಟರು. ಮೊಸರಿದೆ, 2 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಈ ಥರ ಕಲಿಸ್ಕೋಬೇಕು, ಸಕ್ಕರೆ ಕರಗೋ ತನಕ. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕಲಿಸ್ಕೊಂಬಿಟ್ಟು ಇದನ್ನು ಈ ಚಾಟಲ್ಲಿ ಹಾಕ್ಕೊಂಡು ತಿಂತಾ ಇದ್ದರೆ ಅಬ್ಬಬ್ಬ ಏನು ರುಚಿ ಅಂತೀರಾ. ನನ್ನ ಮಕ್ಕಳಂತೂ ಇದು ತುಂಬಾ ಇಷ್ಟಪಟ್ಟರು.
ನೀವು ಕೂಡ ಈ ರೀತಿ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನನಗೂ ನನ್ನ ಮಕ್ಕಳಿಗೂ ಮನೆಯವ್ರಿಗೆಲ್ರಿಗೂ ನಾನು ಇದೇ ರೀತಿಯಾಗಿ ಮಾಡಿಕೊಟ್ಟೆ. ನೋಡಿ, ನಾನು ಮೊಸರು ಹಾಕಿ ಸ್ವಲ್ಪ ಚಾಟ್ ಮಸಾಲೆ ಕೂಡ ಹಾಕಿ ಕೊಟ್ಟೆ, ಸೂಪರ್ ಇತ್ತು ಅಂತ ಹೇಳಿದರು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.